ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಜುಲೈ 16 ನಿಮಿಷ ಪ್ರಿಯಳ ಬದುಕಿನಲ್ಲಿ ಒಂದು ಪವಾಡ ಸಂಭವಿಸಿದೆ. ಅವಳ ಬದುಕಿನಲ್ಲಿ ಒಂದು ಚಿಕ್ಕದಾದ ಒಂದು ಆಶಾಕಿರಣ ಮೂಡಿದೆ. ನಾನಿನ್ನೂ ಬದುಕ್ತೀನಿ, ಇನ್ನೂ ಬದುಕುವ ಸಾಧ್ಯತೆ ಇದೆ ಎಂಬೆಲ್ಲ ಒಂದು ಸಣ್ಣ ಪುಟ್ಟ ಭರವಸೆಗಳು ಎಲ್ಲೋ ಮೂಡುತ್ತಿದೆ. ಆ ಭರವಸೆಗೆ ಕಾರಣ ಈಗ ನಡೀತಿರುವ ಬೆಳವಣಿಗೆಗಳು. Nimisha Priya ನಿಮಗೆಲ್ಲ ಗೊತ್ತಿರುವಂತೆ ಈಕೆ ಕೇಸು ಈಗ ಸಖತ್ತು ಸುದ್ದಿಯಲ್ಲಿದೆ. Nimisha Priya ಕೆಲಸಕ್ಕಾಗಿ ಯಮನ್ ದೇಶಕ್ಕೆ ಹೋದವಳು. ಅಲ್ಲಿ ಒಂದು ಕ್ಲಿನಿಕ್ ಕೂಡ, ತನ್ನದೇ ಆದ ಕ್ಲಿನಿಕ್ ಸ್ಥಾಪನೆ ಮಾಡೋಕ್ಕೋಗಿ ಬೇಡದ ಸಮಸ್ಯೆಗಳಲ್ಲೆಲ್ಲ ಸಿಲುಕಿ ಈಗ ಅಲ್ಲಿ ಮರಣದಂಡನೆಗೆ, ನೇಣು ಶಿಕ್ಷೆಗೆ ಗುರಿಯಾದಂತಹ ಹೆಣ್ಣು ಮಗಳು. ಯಮನ್ ದೇಶವು ಅವಳಿಗೆ ಈ ಜುಲೈ 16ಕ್ಕೆ ನೇಣು ಶಿಕ್ಷೆ ವಿಧಿಸಿತ್ತು. ಅವಳನ್ನು ನೇಣಿಗೇರಿಸಲಾಗುತ್ತೆ, ಅದರಿಂದ ತಪ್ಪಿಸಲು ಯಾವುದೇ ಮಾರ್ಗವಿಲ್ಲ ಎಂಬಂಥ ಪರಿಸ್ಥಿತಿಯೆಲ್ಲ ನಿರ್ಮಾಣ ಆಗಿತ್ತು. ಹೀಗಿರುವಾಗ ಈಗ ಕೆಲವೊಂದಿಷ್ಟು ಬೆಳವಣಿಗೆಗಳು ನಡೆದಿದೆ. ಆ ಬೆಳವಣಿಗೆಯಿಂದಾಗಿ ಅವಳಿಗೆ ಇಂದು ನಡೆಯಬೇಕಾದ ಗಲ್ಲು ಶಿಕ್ಷೆ ಮುಂದೆ ಹೋಗಿದೆ. ಆದರೆ ಅವಳು ಮುಂದೆ ಪಾರಾಗ್ತಾಳ ಎಂಬುದು ನಿಖರಾಗಿ ಹೇಳಕ್ಕೇನು ಸಾಧ್ಯ ಇಲ್ಲ. ಆದರೆ ಆ ಕುರಿತಿನ ಎಲ್ಲ ಪ್ರಯತ್ನಗಳು ನಡೀತಿದೆ. ನಮ್ಮ ಎಲ್ಲ ಜನರ ಕಡೆಯಿಂದ, ಮನೆಯವರ ಕಡೆಯಿಂದ, ದೇಶದ ಕಡೆಯಿಂದ, ಎಲ್ಲ ಕಡೆಯಿಂದನೂ ಅವಳನ್ನು ಗಲ್ಲಿಗೇರಿಸೋದನ್ನು ತಪ್ಪಿಸೋದಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿತ್ತು. ಆದರೆ ಅದು ಯಾವುದೂ ಫಲ ನೀಡಿರಲಿಲ್ಲ. ಯಮನ್ ದೇಶ ಅವಳಿಗೆ ಗಲ್ಲು ಶಿಕ್ಷೆ ನೀಡೇ ನೀಡುತ್ತೆ ಎಂಬ ತೀರ್ಮಾನಕ್ಕೆ ಬಂದಾಗಿತ್ತು. ಮಫ್ತಿ ಆಫ್ ಇಂಡಿಯಾ ಎಂದು ಕರೆಯಲ್ಪಡುವ ವ್ಯಕ್ತಿ Kanthapuram Abubakar ಇವರು ಈಗ ನಿಮಿಷಳ ಬದುಕಿನ ಆಶಾಕಿರಣವಾಗಿದೆ. ಹೌದು, ಇವರು ಭಾರತದಲ್ಲಿರುವ ಮುಸ್ಲಿಂ ಪಂಗಡದ ಲೀಡರ್, ಸುನ್ನಿ ಪಂಗಡದ ಲೀಡರ್. ಇವರಿಗೆ ಯಮನ್ ದೇಶದಲ್ಲಿ ಇರುವ ಮುಸ್ಲಿಂ ಮುಖಂಡರ ಪರಿಚಯ, ಒಡನಾಟ ಚೆನ್ನಾಗಿದೆ. ಹಾಗಾಗಿ ಈಗ ಅವರು ಮುಂದೆ ಬಂದಿದ್ದಾರೆ. ಈಗ ಅವರು ಆ ದೇಶದ ಮುಸ್ಲಿಂ ಮುಖಂಡರ ಜೊತೆ ಮತ್ತು ಆ ತಲಾಲ್ ಕುಟುಂಬ ಏನಿದೆ ಅವರ ಸಹೋದರ ಹಾಗೂ ಅವರ ಕುಟುಂಬದವರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ನಿಮಿಷ ಪ್ರಿಯಳನ್ನು ಗಲ್ಲಿನಿಂದ ತಪ್ಪಿಸಲು ಏನಾದರೂ ಮಾರ್ಗವಿದೆಯಾ ಅಂತ ನೋಡ್ತಾ ಇದ್ದಾರೆ. ಈ ಬಗ್ಗೆ ಮಾತುಕತೆ ನಡೀತಿದೆ. ಈ ಒಂದು ಕಾರಣಕ್ಕೋಸ್ಕರ ಯೂತ್ ನಡಿಬೇಕಾದ ಗಲ್ಲು ಶಿಕ್ಷೆನ ಮುಂದಕ್ಕೆ ಹಾಕಲಾಗಿದೆ. ತಲಾಲ್ ಕುಟುಂಬ ಏನಾದರೂ ದುಡ್ಡಿನ ಬೇಡಿಕೆ ಇಟ್ಟರೆ ಅದನ್ನು ಕೊಡಲು ನಾವು ಸಿದ್ಧ, Nimisha Priya ಬದುಕಬೇಕು ಅಂತ ತುಂಬ ಜನ ಮುಂದೆ ಬಂದಿದ್ದಾರೆ. ನಾವು ನಮ್ಮ ಕೈಯಿಂದ ಅದು ಡೊನೇಟ್ ಮಾಡ್ತೀವಿ, ಎಟ್ ಎನಿ ಕಾಸ್ಟ್ Nimisha Priya ಬದುಕಲಿ, ಆ ಮಗಳಿಗೆ ತಾಯಿಯಾಗಿ ಭಾರತಕ್ಕೆ ಮರಳಿ ಬರುವಂತೆ ಆಗಲಿ ಅಂತ ಎಲ್ಲರೂ ಅವರಿಂದ ಆಗುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅವರಿಂದ ಆಗುವ ಹಣ ಸಹಾಯವನ್ನು ಮಾಡಲು ಕೂಡ ಮುಂದಾಗಿದ್ದಾರೆ.
ಆದರೆ ತಲಾಲ್ ಕುಟುಂಬ ಹಣದ ಬೇಡಿಕೆ ಇಟ್ಟರೆ Nimisha Priya ಪಾರಾಗ್ತಾಳೆ. ಯಾಕೆಂದರೆ ಹಣ ಸಂಗ್ರಹಿಸಿ ಅವಳನ್ನು ಪಾರು ಮಾಡಲಾಗುತ್ತೆ. ಅದೇ ಆ ಕುಟುಂಬ ಅವಳಿಗೆ ನೇಣು ಶಿಕ್ಷೆ ಆಗಬೇಕು ಅಂತ ಪಟ್ಟು ಹಿಡಿದ್ರೆ ಅದನ್ನು ತಪ್ಪಿಸಲು ಸಾಧ್ಯವಾಗಲ್ಲ. ಆ ರೀತಿ ಆಗದಿರಲಿ. ಯಾಕೆಂದರೆ ಅವಳನ್ನು ಕಾದು ಅವಳ ಗಂಡ, ಪುಟಾಣಿ ಮಗು, ಭಾರತ, ಅವಳ ತಾಯಿ ಕಣ್ಣೀರಿಡ್ತಾ ಕಾಯ್ತಾ ಇದ್ದಾರೆ. ಆ ಮಗುಗೆ ಯಾವುದೇ ಕೆಟ್ಟ ಸುದ್ದಿ ಬರದಿರಲಿ. ಏನೋ ಅವಳ ಜೀವನದಲ್ಲಿ, Nimisha Priyaಳ ಜೀವನದಲ್ಲಿ ಇಂಟೆನ್ಷನ್ಲಿ ಏನೂ ಮಾಡೋಕ್ಕೆ ಹೋಗಿಲ್ಲ ಅವಳು. ಪರಿಸ್ಥಿತಿ ಅವಳನ್ನು ಆ ಒಂದು ಸ್ಥಿತಿಗೆ ದೂಡಿತ್ತು. ಈ ಒಂದು ವಿಷಯವನ್ನು ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಹೇಳ್ತಿದ್ದಾರೆ, Nimisha Priyaಗೆ ಗಲ್ಲಾಗಬಾರ್ದು, ಅವಳು ಬದುಕಿ ಬರುವಂತಾಗಲಿ ಅಂತ. Nimisha Priya ಆ ಮಗಳಿಗೆ ತಾಯಿಯಾಗಿ ಭಾರತಕ್ಕೆ ಜೀವಂತವಾಗಿ ಮರಳಿ ಬರುವಂತಾಗಲಿ ಎಂಬುದೇ ಈಗ ಎಲ್ಲರ ಪ್ರಾರ್ಥನೆಯಾಗಿದೆ.